ಬರೀ ನಗ ಹಿಡ್ದಾರ ಮುಂದೆ ಹೋಗುಣ್ರಿ. ಅಂದ್ರೆ ಏನ ಇಲ್ಲಿ ಮಾಟ ಏನು ಇದು ಡಾಂಬರ್ ಇಲ್ಲಿ ಇಲ್ಲಿ ಇದೈತೆ ನೋಡ್ರಣ್ಣ, ಹಿಂಗೆ ಬಿರ್ಸೈತ್ರಣ್ಣ ಎಲ್ಲ ಇಲ್ಲಿ. ಇಲ್ಲಿಂದ್ರ ಇಲ್ಲಿ ಡಾಂಬರ್ ಹತ್ಬೇಕಣ್ಣ. ಇಲ್ಲಿ ನಿಂತಾರಲ್ರಿ ಪಟ್ ಪಟ್ ಮೇಲೆ, ಇಲ್ಲಿಂದ್ರ ಡಾಂಬರಣ್ಣ ಇನ್ನು ಹತ್ತಿತ್ತು ನೋಡಣ್ಣ. ಇಲ್ಲಿಂದ್ರ ಡಾಂಬರ್ ನೋಡ್ರಣ್ಣ. ಪ್ರಮೋದನ ಊಟ ಆಗೈತಣ್ಣ ನಿಂದಣ್ಣ? ನಮಸ್ಕಾರ ರೀ. ಎಲ್ಲ ಹುಡುಗರೆಲ್ಲ ಕೂತವ್ರಿ ಇಲ್ಲಿ. ಒಳ್ಳೆ ಕಬ್ಬಿನ ಹಾಲು ಚಾಲೂ ಅದಾವಣ್ಣ. ಬೇಗ ತಂಪ ಅದೇನೋ ಕಾಮಣಿ ಗಿಂಪ ಅಂತಾರಲ್ಲ, ಎಲ್ಲರೂ ಕಬ್ಬಿನ ಹಾಲು ಕುಡ್ರಿಪ್ಪ. ಹೊಳ್ಳಿ ಇಲ್ಲಿ ಮಂದಿ ಎಲ್ಲ ಕೂತೈತಿ. ಕೊಳಗಟ್ರಲ್ಲ ಏನು ಬಿಡ್ತಾರಣ್ಣ? ಏ ತಮ್ಮ ಸರಿಯೋ, ಏನು ಬಿಡ್ತಾರ? ಬಿಟ್ರಣ್ಣ? ಬಿಡಣ್ಣ ಸಾವಕಾಶ ಬಿಡ, ಸಾವಕಾಶ ಅಣ್ಣ, ಒಟ್ಟೆ ಗಡ್ಬಡ್ ಬೇಡ ನೀ, ಸಾವಕಾಶ ಹೊಡಿ. ಮುಂದೆ ನೋಡ್ಕೊಂಡು ಹೊಡಿಬೇಡ ನೀ. ಇಲ್ಲಿ ಕಂಟ್ರೋಲಾಗ ನೋಡಿ, ಕಂಟ್ರೋಲ್ ಹೊಡ್ಕೋ ಕರೆಕ್ಟಾ ಇರಲಿ ಅಷ್ಟೇ ಇರಲಿ. ಅಂದ್ರೆ ಏನು ಯಾರು ಇದು ಮಾಡ್ಕೋಬೇಡ್ರಣ್ಣ, ಯಾಕಂದ್ರೆ ಬ್ಯಾಲ್ ಬಿಸಿಲೈತೆ ಅಣ್ಣ. ಮೊನ್ನೆ ಮಳ್ಳಿ ಮಳಿಲಿಕ್ಕೆ ಅಂದಾಗ ಹೆಂಗಾಗಿತ್ತಾರಲ್ಲ ಹಂಗಾಗಿತ್ತಾರಣ್ಣ. ಬಂದುರಿ ರೋಡ್ ಹತ್ತಿದ್ದು ನೋಡಣ್ಣ, ಹೊಡಿ ಅಣ್ಣ ಹಗಾರ್ಕ. ಬಂದೂರಿ ಬಂದೂರಿ ಬಲ್ಲಿ ಅಂದ್ರೆ ಸೈಡ್. ಹಾಂ ಎಲ್ದು ನೋಡ್ರಿ ಈಗ. ಭಾಳ ಬಿಸಿಲೈತಪ್ಪ ಅವ್ನು ನೋಡಿದ್ರ. ಎಣ್ಣೆ ಸೈಡ್ ಹೊಡಿಬೇಡ, ನಡಕಿಲ್ಲ ಸೈಡ್ ಕುಡಿತೇನೆ. ಸಾವ್ಕಾಸ ಸಾವ್ಕಾಸ ಹೊಡಿ, ಸಾವ್ಕಾಸ ಹೊಡಿ. ತರ್ಬೇ ನಾ ಹೇಳ್ತೀನಿ, ತರ್ ತರ್ ಏನು ಗಾಂವಗಲ್ ತರ್, ಮತ್ತೆ ನೋಡೋರು ಬೈತಾರ, ಮತ್ತೆ ಮುಂದೆ ನೋಡ್ತೀನಿ, ಮತ್ತೆ ಏನು ಮುಂದೆ ಮಾಡ್ತೀನಿ ಬರ್ರಿ. ಅಂದ್ರೆ ಎತ್ತ ಭಾಳ ಭಾಳ ಕಷ್ಟ ಪಡದ ಇವತ್ತ ಮಾಡ್ತಾನೆ ಅದ ನೋಡಿ. ಸರಿ ತಮ್ಮ, ಸರಿ ಸರಿ ಸಚಿನ್ ಹಾಯ್. ಬೇಡ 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 ಬಾಲೆ ಬಾಲೆ ಬೇಡ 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 ಮಾರತ್ತೆ. ಸಾವ್ಕಾಸ್ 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 ಸಾವ್ಕಾಸ್. ಸಾವಿರ ಸಣ್ಣ ಬಂದೆ ಬಂದೆ ಸಾವಿರ ಆತಾಡ್ರಿ, ಸ್ವಲ್ಪ ಕಡಿಮೆ ಆತ್ರೆ. ಸಾರಿ ನಾವು ಬರ್ತಾವ ಈಗ.
ನಗಾಡ್ಕೋರಿ ನಗಾಡ್ಕೋರಿ. ಬರ್ರಿ ಅಣ್ಣ, ಗೆರೆ ತೋರಿಸ್ತೀನಿ ಎಷ್ಟೈತೆ ಆಗೈತ್ರಿ.
ಏ ನಾಟ ಇದನ್ ತೆಗಿ ಗಂಟ್ ಗಂಟ್ ತೆಗಿ ನಾಟ್ ನೋಡಿ.
ಆರ್ ಎಕ್ಸ್ ಐದು ಬಂದೈತ್ರಿ ಗೆರೆ ನೋಡತ್ತಂಗಪ್ಪ.
ಏ ನಾಟ್ ನೋಡಿ, ನಾ ನಾಟ್ ನೋಡಿ. ಮೂರ ಎಂಬತ್ಮೂರು. ಏ ಅಲ್ಲಿಗೆ ಅದು ಎಷ್ಟೈತೆ ಅದು ಅಂಕ್ಯ?
ಒಂಬತ್ತು ಇಲ್ಲ ಸಾವಿರ ಐತೆ ನೋಡ್ರಿ, ಅದು ಒಂಬತ್ತು ನೂರು ರೀ. ಒಂಬತ್ತು ನೂರ
ಒಂಬತ್ನೂರ ಎಂಬತ್ಮೂರು ಮೂರು ಇಂಚ್.
ಒಂಬತ್ತು ನೂರ ಎಂಬತ್ಮೂರು ಮೂರು ಇಂಚ್ ಆಯ್ತು ನೋಡಿ ಅಣ್ಣ.
ಏ ಯಾರ್ದು ಹೆಸರು?
ಒಂಬತ್ತು ನೂರ ಎಂಬತ್ಮೂರು ಮೂರು ಇಂಚ್ ಆಗೈತೆ ನೋಡ್ರಿ ಅಣ್ಣ. ಬಿಚ್ಕೊಂಬಿಡ್ರಿ ಬಿಚ್ಕೊಂಬಿಡ್ರಿ.
ಹಿಡಿಯಪ್ಪ, ಹಿಡಿ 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 ಹಿಡಿ.
ಹಾಂ ಮಾಡ್ತಾನೆ ಮಾಡ್ತಾನೆ, ಡಿಸ್ಟೆನ್ಸ್ ಮಾಡ್ತಾನೆ. ಓಕೆ ಬಾ.
ಹೆಂಗ್ರಿ?
ಬಿಮ್ಸಿ ಬಿಮ್ಸಿ ಬರಲಿಲ್ಲ ನೀ ಕಡೆಗೂ? ಯಾಕೋ ಸಾವ್ಕಾರ ಬರ್ತಾನೆ ಮಾಡಿದ್ವಲ್ಲ ನಾವು.
ಎಬ್ಸ ಎಬ್ಸ ಚಿನ್ನ ಹಾಕ್, ಚಿನ್ನ ಹಾಕ್ಬಿಡಿ. ಅದನ್ನ ಪಿನ್ ತಗೊಂಡ್ ಗಾಡಿ ಹಾಕೊಂಡ್ ಬಾ. ಏ, ಈ ಪಿನ್ ತಕೊಂಡ್ ಪಿನ್ ಬಿಡ. ಸೀದಾ ಮಾಡ್ಲ ಅದನ್ನ. ಏ, ಅದನ್ನ ಬಾರ್ ಸೀದಾ ಮಾಡುವ. ಏ, ನನ್ ಬೋಟ್ ಕೊನೆ ಒಂದ.
ಹೋತಾಳ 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 ಸರಿ. ಎರಡನೇ ಜೋಡ ಅಲ್ಲೇ ಅದಾವ, ಬರ್ರಿ ಹೋಗುಣ್ರಿ.